ಇಳಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು 16ನೇ ತಾರೀಕು ಒಂದು ಪ್ರಕರಣ ದಾಖಲಾಗಿತ್ತು. ಅದು ಏನಂತಂದ್ರೆ, ಬಸವನಗರದಲ್ಲಿ ಇರ್ತಕ್ಕಂಥ ಒಂದು ಮನೆಯಲ್ಲಿ ಏರ್ ಡ್ರೈಯರ್ ಬರ್ಸ್ಟ್ ಆಗಿದ್ದಿರ್ತಕ್ಕಂಥದ್ದು ಇತ್ತು. ಸೊ ಅದನ್ನ ನಾವು ತನಿಖೆ ಮಾಡ್ತಾ ಇದೀವಿ. ತನಿಖೆ ಮಾಡಿದ ಮೇಲೆ ನಿನ್ನೆ ಒಂದು ಆರೋಪಿನ ಕೂಡ ನಾವು ಅರೆಸ್ಟ್ ಮಾಡಿದೀವಿ. ಸೊ ನಿನ್ನೆ ನಾವು ಸಿದ್ದಪ್ಪ ಅಲಿಯಾಸ್ ಸಿದ್ದನಗೌಡ ಶರಣಪ್ಪ ಸೀಲ್ವಂತ್ ಅಂತ ಪೂರ್ತಿಗೇರಿ ಅವರನ್ನ ನಾವು ಅರೆಸ್ಟ್ ಮಾಡಿದೀವಿ. ಸೊ ಅವ್ರನ್ನ ಅರೆಸ್ಟ್ ಮಾಡಿದಾಗ ಅವರು ಸಂಕ್ಷಿಪ್ತವಾದ ಒಂದು ಸ್ಟೋರಿನ ಹೇಳಿದ್ದಾರೆ. ಸೊ ಇವರು ಏನ್ ಮಾಡ್ತಿರ್ತಾರೆ, ಬಸವರಾಜೇಶ್ವರಿ ಅಂತ ಏನು ಗಾಯಾಳಿದ್ದಾರೆ ಅವರು ಮತ್ತು ಶಶಿಕಲಾ ಅಂತ ಇಬ್ರು ಫ್ರೆಂಡ್ಸ್ ಇರ್ತಾರೆ. ಈ ಬಸವರಾಜೇಶ್ವರಿ ಜೊತೆ ಈ ಅಕ್ಯೂಸ್ಡ್ ಏನಿದ್ದಾರೆ ಸಿದ್ದಪ್ಪ ಶರಣಪ್ಪ ಶೀಲ್ವಂತ, ಇವರು ಕೂಡ ಒಂದೇ ಗ್ರಾಮದಿಂದ ಕೂಡ ಅಲ್ಲಿ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾನೆ. ಸೊ ಅಲ್ಲಿ ಅವನಿಗೆ ಸುಮಾರು ಅವನು ಹೇಳೋ ಪ್ರಕಾರ ಅಲ್ಲಿ ಅನ್ನೋಟಿಸ್ಡ್ ಮತ್ತು ಅನ್ರಿಪೋರ್ಟೆಡ್ ಚಿಕ್ಕ ಚಿಕ್ಕದಿರ್ತಕ್ಕಂಥ ಗ್ರಾನೈಟ್ ಇದು ಡಿಟೋನೇಟರ್ ಏನೋ ಕೆಲಸ ಮಾಡ್ಬೇಕಾದ್ರೆ ಅವನಿಗೆ ಗೊತ್ತಾಗಿದೆ, ಇದು ಸ್ವಲ್ಪ ಏನಾದ್ರು ಬೆಂಕಿ ಹತ್ರ ಬಂತಂದ್ರೆ ಬರ್ಸ್ಟ್ ಆಗುತ್ತೆ ಅಂಬೋದು ಗೊತ್ತಾಗಿದೆ. ಸೊ ಅದ ರೀತಿಯಿಂದ ಅದನ್ನ ಯೂಸ್ ಮಾಡೋದು ಕಲ್ತಿದ್ದಾನ. ಮತ್ತೆ ಅವನು ಮುಂಚೆ ಅವನು ನಿನ್ನೆ ಹೇಳಿಕೆ ಪ್ರಕಾರ ಅವನು ಈ ಏರ್ ಸ್ಟ್ರೇಟ್ನರ್ ಏನಿರುತ್ತೆ, ಮಹಿಳೆಯರು ಉಪಯೋಗ ಮಾಡ್ತಕ್ಕಂಥದ್ದು ಏರ್ ಸ್ಟ್ರೇಟ್ನರ್ಗೆ ನೋಡ್ತಾನ ಅದನ್ನ. ಬಟ್ ಇದರಲ್ಲಿ ಡಿಟೋನೇಟರ್ ಕೂಡಲ್ಲ ಅಂತ ಹೇಳ್ಬಿಟ್ಟು ಅವನು ಮತ್ತೆ ಚೆಕ್ ಮಾಡ್ತಾನೆ. ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಏನೇನ್ ಮಾಡ್ಬೋದು, ನಾನು ಹೆಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಶಶಿಕಲಾ ಕಂಪಲ್ಸರಿ ಏರ್ ಡ್ರೈಯರ್ ಯೂಸ್ ಮಾಡ್ತಾರೆ. ಸೊ ಅದನ್ನ ಮಾಡಿದ್ರೆ ಇದ್ರ ಅವರಿಂದ ಅವರಿಗೆ ಹಾನಿ ಆಗತ್ತಾ ಮತ್ತೆ ಸಾವಾಗತ್ತ ಎಂಬುದನ್ನ ಮನಗಂಡು ಇದನ್ನ ಈ ತರ ಕೃತ್ಯ ಮಾಡ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ ಬಸವರಾಜೇಶ್ವರಿ. ಅವಾಗ ಇವನಿಗೆ ಸಿಟ್ಟು ಬರುತ್ತೆ, ನಂದು ಇಬ್ಬರದು ಸಂಬಂಧನ ಈ ಶಶಿಕಲಾ ಹಾಳು ಮಾಡಿದಾಳ ಅಂತ ತಿಳ್ಕೊಂಡ್ಬಿಟ್ಟು ಅವನಿಗೆ ಸಿಟ್ಟು ಬರುತ್ತೆ. ಈ ಸಿದ್ದಪ್ಪ ಏನು ಅಕ್ಯೂಸ್ಡ್ ಇದಾನ, ಇವನು ಸುಮಾರು 16 ವರ್ಷದಿಂದ ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಂತ ಪೂರ್ತಿಗೆರೆಯಲ್ಲಿದೆ. ಇದು ಹನುಮಸಾಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ, ಕೊಪ್ಪಳ ಜಿಲ್ಲೆದಲ್ಲಿ. ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಈ ಡಿಟೋನೇಟರ್ ಯೂಸ್ ಮಾಡ್ತಕ್ಕಂಥದ್ದನ್ನ ಎಲ್ಲಾದ್ರೂ ಕೂಡ ಇವ್ರಿಗಿರುತ್ತೆ. ಮತ್ತೆ ಅಲ್ಲಿ ಡಿಟೋನೇಟರ್ ಅಲ್ಲಿ ಫ್ಯಾಕ್ಟ್ರಿ, ಗ್ರಾನೈಟ್ ಫ್ಯಾಕ್ಟ್ರಿಯಲ್ಲಿ ಸಿಗ್ತಿರುತ್ತೆ. ಸೊ ಇವನು ಅದನ್ನ ಒಂದು ಡಿಟೋನೇಟರ್ನ ಮನೆಗೆ ತಗೊಂಡ್ ಬರ್ತಾನೆ 15 ದಿವಸದಿಂದ. ಮತ್ತೆ ಒಂದು ವಾರದ ಅವನು ಯೋಚನೆ ಮಾಡ್ತಾನೆ ಏನ್ ಮಾಡ್ಬೇಕಂತ. ಏನೇನೋ ಆಲೋಚನೆ ಮಾಡ್ತಾನೆ, ಗೂಗಲ್ ಅಲ್ಲಿ ಹುಡುಕ್ತಾನೆ. ಅವನು ಏರ್ ಡ್ರೈಯರ್ ನೆನಪಾಗತ್ತ. ಏರ್ ಡ್ರೈಯರ್ ದಲ್ಲಿ ಇದನ್ನ ನಾನು ಸರ್ಕ್ಯೂಟ್ ಮಾಡಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಳಕಲ್ದಲ್ಲಿ ಒಂದು ದೇವಗಿರಿಕರ್ ಎಲೆಕ್ಟ್ರಿಕಲ್ಸ್ ಅಂತಿದೆ, ಅಲ್ಲಿ ಒಂದು ವಾರದಿಂದ ಒಂದು ಏರ್ ಡ್ರೈಯರ್ ನ ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ಮನೆಯಲ್ಲಿ ಹೋಗ್ತಾನ. ಮನೆಯಲ್ಲಿ ಅದನ್ನ ಜೋಡಣೆ ಮಾಡಕ್ ಹೋಗ್ತಾನ. ಇವ್ರು ಕೂಡ ಮದುವೆ ಆಗಿರುತ್ತೆ. ಹೆಂಡತಿ ತಳ ಯಾಕ ತಂದಿ ಅಂತ ಅನ್ಕೊಂಡ್ಬಿಟ್ಟು ಇವನು ತಂದಿರ್ತಕ್ಕಂಥ ಜಮೀನ್ದಲ್ಲಿ ಹೋಗ್ಬಿಟ್ಟು ಅದನ್ನ ಓಪನ್ ಕೆಳಗಿಂದು ಹ್ಯಾಂಡಲ್ ಏನಿರುತ್ತೆ ಆ ಹ್ಯಾಂಡಲ್ ದಲ್ಲಿ ತೆಗೆದ್ಬಿಟ್ಟು ಅದನ್ನ ಈ ಎಕ್ಸಾಕ್ಟ್ ಆಗಿ ಡಿಟೋನೇಟರ್ ನ ಕೂಡಿಸ್ತಾನ. ಮತ್ತೆ ಅದಕ್ಕೆ ವೈರುಗಳನ್ನ ಜೋಡಿಸ್ತಾನೆ. ಅವನಿಗೆಲ್ಲ ಅಲ್ಲಿ ವಿದೌಟ್ ಪವರ್ ಸಪ್ಲೈ ಇಲ್ದಂಗೆ ಆಪರೇಟ್ ಮಾಡಿ ನೋಡ್ತಾನೆ, ಎಲ್ಲ ಸರಿಯಾಗಿರುತ್ತೆ ಅಂತ ತರ್ತಾನ ಅದನ್ನ.
ಅಲ್ಲಿ ಇಳಕಲ್ದಲ್ಲಿ DTDCಗೆ ನಾವು ಪೋಸ್ಟ್ ಮಾಡಬೇಕು, ಕೊರಿಯರ್ ಮಾಡ್ಬೇಕಂತ ವಿಚಾರ ಮಾಡ್ತಾನೆ. ಬಟ್ ಇಲ್ಲಿ ಆದ್ರ ಯಾಕ ಡೌಟ್ ಬರುತ್ತೆ ಅಂತ ಹೇಳ್ಬಿಟ್ಟು 13ನೇ ತಾರೀಕು ಬಾಗಲಕೋಟೆಗೆ ಬರ್ತಾನೆ. ಬಂದು ಮುಂಚೆ ಅವನಿಗೆ ಪ್ರೊಫೆಷನಲ್ ಕೊರಿಯರ್ ಇರುತ್ತೆ, ಅಲ್ಲಿಗೆ ಹೋಗ್ತಾನೆ. ಬಟ್ ಅವರು ಇನ್ನಿಲ್ಲ, ನಾನು ಪಾರ್ಸಲ್ ತಗೊಳಂಗಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ತಾರ. ಸೊ ಅಲ್ಲೇ ಪಕ್ಕದಲ್ಲಿ ಇರ್ತಕ್ಕಂಥ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ DTDC ಅಂಗಡಿಗೆ ಹೋಗ್ತಾನ. ಸೊ ಅವರು ಇದನ್ನ ಪಾರ್ಸಲ್ ಅನ್ನ ಕೊಡಕ್ ಹೋಗ್ತಾನ. ಅವ್ರು ಇರ್ತಕ್ಕಂಥ ಇಲ್ಲ, ಇದ್ರಲ್ಲಿ ಅಡ್ರೆಸ್ ಇಲ್ಲ ಅಂತ ಹೇಳ್ತಾರೆ. ಅಡ್ರೆಸ್ ನೀವು ಪ್ರಿಂಟ್ ತಗೊಂಡ್ ಬನ್ನಿ ಅಂತ ಹೇಳ್ತಾನೆ. ಇವನು ಏನ್ ಮಾಡ್ತಾನೆ, ಮತ್ತೆ ವಾಪಸ್ ಬಸವೇಶ್ವರ ಸರ್ಕಲ್ ಇರ್ತಕ್ಕಂಥ ಒಂದು ಕಂಪ್ಯೂಟರ್ ಶಾಪಿಗೆ ಬಂದು ಅದನ್ನ ಅಡ್ರೆಸ್ ಅನ್ನ ಬರ್ಸ್ತಾನೆ. ಶಶಿಕಲಾ ಮತ್ತೆ ಈ ತರ ಇಲ್ಕಲ್ಲು ಅವ್ರದ್ದು ಫೋನ್ ನಂಬರ್ ನ ಬರ್ಸ್ತಾನೆ. ಫ್ರಾಮ್ ಅಡ್ರೆಸ್ RS enterprises Visakhapatnam ಅಂತ ಬರ್ಸ್ತಾನೆ. ನೀನು ಹೋಗಿ ಹಚ್ಚಿ ಕೊಡ್ತಾನೆ ಅವ್ರಿಗೆ. ಅವ್ರಿಗೆ ಡೌಟ್ ಬರುತ್ತೆ, ಯಾಕೆ ನೀವು ವಿಶಾಖಪಟ್ಟಣಂ ಅಂತ ಬರ್ಸ್ತಾ ಇದ್ದೀರಾ ಅಂತ ಕೇಳ್ತಾರೆ. ಇಲ್ಲ, ಇದು ವಿಶಾಖಪಟ್ಟಣಂದು ಇದೆ ಮೆಟೀರಿಯಲ್, ಅದಕ್ಕೆ ಅಲ್ಲಿಂದ ಹೋಗ್ಬೇಕಂತ ಹೇಳಿ ಅಲ್ಲಿ ಪೋಸ್ಟ್ ಮಾಡಿ ಹೋಗ್ತಾನ. ಅದು 15ನೇ ತಾರೀಕಿಗೆ ಅಲ್ಲಿಗೆ ಇಲ್ಕಲ್ಲಿಗೆ ಮುಟ್ಟುತ್ತ. 15ನೇ ತಾರೀಕು ಇಲ್ಕಲ್ಲಿಗೆ ಮುಟ್ಟಿದ್ರೆ ಇವರಿಗೆ DTDC courier ಇರ್ತಕ್ಕಂಥವ್ರು ಶಶಿಕಲಾಗೆ ಫೋನ್ ಮಾಡ್ತಾರೆ. ಶಶಿಕಲಾ ಮೊದಲು ಒಂದ್ಸಲ ಇಲ್ಲ, ನಂದೆಲ್ಲ ನಾನು ಪೋಸ್ಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಸಂಬಂಧ ಇತ್ತ ಅಂತ ಅವನು ತನ್ನ ಹೇಳಿಕೆಯಲ್ಲಿ ಆರೋಪನ ಹೇಳ್ತಾ ಇದ್ದಾನೆ.
ಇದು ಹೆಂಗ್ ಸರ್, ಯಾವ ತರ ಫೈಂಡ್ ಔಟ್ ಮಾಡಿದ್ರು ಸರ್? ಆಕ್ಚುಲಿ ಇದ್ರಲ್ಲಿ ಬೇರೆ ಬೇರೆ
ಈಗ ನಾವು ಮುಂಚೆ ಅವರು ಶಶಿಕಲಾ ಏನ್ ಹೇಳಿದ್ರು, ನಾವು ನಮ್ದು ಹೇಳಿಕೆ ಕೊಡಕಲ್ಕ ನಮ್ಗೆ ಬಸವರಾಜೇಶ್ವರಿ ಮನೆಗೆ ಹೋಗ್ತಾನ. ಬಟ್ ಆ ಯಮ್ಮ ಒಳಗಡೆ ಇವನ್ನ ಕರ್ಕನಂಗಿಲ್ಲ. ಅದರಿಂದ ಅವನು ಕೋಪ ಬರುತ್ತ, ನಂದು ಮತ್ತೆ ಇವ್ರದ್ದು ಇರ್ತಕ್ಕಂಥದ್ದು ಸಂಬಂಧ ಹಾಳು ಮಾಡಿರ್ತಕ್ಕಂಥದ್ದು ಶಶಿಕಲಾ ಅಂತ ತಿಳಿದ್ಬಿಟ್ಟು ಅದು ಅವತ್ತು ಪ್ಲಾನ್ ಮಾಡ್ತಾನೆ. ಮತ್ತೆ ಆ ಪ್ಲಾನಿನ ಪ್ರಕಾರ ಅವನು ಡಾಲ್ಫಿನ್ ಇಂಟರ್ನ್ಯಾಷನಲ್ ಏನು ಗ್ರಾನೈಟ್ಸ್ ಇದೆ, ಅಲ್ಲಿಂದ ಒಂದು ಡೆಟೋನೇಟರ್ ನ ತಗೊಂಡ್ ಬರ್ತಾನೆ. ಮತ್ತೆ ತಗೊಂಡ್ ಬಂದ್ಮೇಲೆ ಅವನಿಗೆ ಸುಮಾರು ಆಲೋಚನೆ ಬರುತ್ತೆ, ಏನ್ ಮಾಡ್ಬೇಕು, ಹೆಂಗ ಯೂಸ್ ಮಾಡ್ಬೇಕಂತ. ಅದು ಏರ್ ಸ್ಟ್ರೈಟ್ನರ್ ಅಂತ ಮೊದಲು ಮುಂಚೆ ಅನ್ಕೊಂಡಿರ್ತಾನ. ಬಟ್ ಅವನಿಗೆ ಗೊತ್ತಾಗತ್ತಾ ಇದರಲ್ಲಿ ಆ ಡೆಟೋನೇಟರ್ ಕೂಡ ಕೂಡಲ್ಲ, ಮತ್ತೆ ನಾನು ಸರ್ಕ್ಯೂಟ್ ಕಂಪ್ಲೀಟ್ ಮಾಡಕ್ ಆಗಲ್ಲ ಅಂತ. ಆ ನಂತರ ಅವನು ಏರ್ ಡ್ರೈಯರ್ದು ಎಲ್ಲ ಫೋಟೋಸ್ ತೆಗೆದು ಅದನ್ನೆಲ್ಲ ನೋಡ್ತಾನೆ. ಮತ್ತೆ ಮನೆಗೆ ಒಂದು ಏರ್ ಡ್ರೈಯರ್ ತರ್ತಾನೆ, ಅದರಲ್ಲಿ ಫಿಟ್ ಆಗುತ್ತ ಮತ್ತೆ ತಿಳ್ಕೊಂಡು. ಮತ್ತೆ ಮೊನ್ನೆ ಇಲ್ಲಿ ಇಳಕಲ್ದಲ್ಲಿ ದೇವಗಿರಿಕರ್ ಏನೇನು ಎಲೆಕ್ಟ್ರಿಕಲ್ಸ್ ಐತೆ ಅಲ್ಲಿ ತಗೊಂಡ್ಬಿಟ್ಟು 500 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡ್ತಾನೆ. ಅದನ್ನ ತಗೊಂಡು ಅದರಲ್ಲಿ ವೈರ್ಗಳು ಏನೇನು ಬೇಕು ಅಂತಂಬುದು ಮೈನಸ್ ಮತ್ತೆ ಪ್ಲಸ್ ಎಲ್ಲಿ ಇರ್ತಾ ಅದೆಲ್ಲನೂ ಕೂಡ ಅವನು ಗ್ರಾನೈಟ್ ಅಲ್ಲಿ ಕೆಲಸ ಮಾಡಕ್ ಅಂಬುದರಿಂದ ಪೂರ್ತಿ ಪರಿಣಿತ ಇದಾನೆ. ಅದರ ಪ್ರಕಾರ ಅದನ್ನ ಸರ್ಕ್ಯೂಟ್ ಅದನ್ನ ಇಟ್ಟು ಸರ್ಕ್ಯೂಟ್ ಕಂಪ್ಲೀಟ್ ಮಾಡಿ ಅದನ್ನ ಇದು ಕೊರಿಯರ್ ಮೂಲಕ ಕಳಿಸಿರ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ. ಮತ್ತೆ ಇಬ್ರು ಒಂದೇ ಕಡೆ ಒಂದೇ ಊರಿನವರು, ಮತ್ತೆ ಹಂಗಾಗಿ ಊರಲ್ಲಿ ಪರಿಚಯ ಇರುತ್ತೆ. ಮತ್ತೆ ನಾವು ಸ್ನೇಹಿತರಾಗಿದ್ವು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅವರು. ಇಬ್ರು ಒಂದೇ ಊರು ಇರ್ತಾರೆ.
ಪತ್ನಿ ಮಕ್ಕಳು
ಅವನಿಗೂ ಇದೆ, ಅವನಿಗೂ ಕೂಡ ಮದುವೆ ಆಗಿದೆ, ಒಂದು ಮಗು ಇದೆ. ಮತ್ತೆ ಇನ್ನೊಂದು ಪಾಪ ಅವರು ಪತ್ನಿ ಈಗ ಗರ್ಭಿಣಿಯಾಗಿದ್ದಾರೆ. ಎರಡು ಒಂದು ಮಗು ಇದೆ ಅವನಿಗೆ. ಇವರಿಗೆ ಬಸವರಾಜೇಶ್ವರಿಗೆ ಎರಡು ಮಕ್ಕಳು, ಒಂದು 8ನೇ ಕ್ಲಾಸು 9ನೇ ಕ್ಲಾಸ್ ಓದ್ತಾರೆ, ಇನ್ನೊಂದು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಾರೆ.
ಡೆಟೋನೇಟರ್
ಸರ್, ಅದು ಕರೆಕ್ಟಾಗಿ ಅಂದ್ರೆ ಡೆಟೋನೇಟರ್ ಏನ್ ಸರ್ ಇದು?
ಡಿಟೋನೇಟರ್ ನೀವೇನಿಲ್ಲಿ ನಾಡು ಭಾಷೆಯಲ್ಲಿ ಕೇಪ್ ಅಂತ ಕರಿತೀವಲ್ಲ, ಅದು ಇದ್ದಿರ್ತಕ್ಕಂಥದ್ದು ಎಕ್ಸ್ಪ್ಲೋಸಿವ್ ತುಂಬಿರ್ತಕ್ಕಂಥದ್ದು ಡಿಟೋನೇಟರ್.
ಸರ್, ಯಾವ್ದು ಬಳಕೆ ಮಾಡಕ್ ಬಂದಿತ್ತು ಸರ್?
ಅದು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡೋದಕ್ಕೆ, ಹೊಡೆಯಕ್ಕಾಗಿಲ್ಲ ಅಂತಂದ್ರೆ ಇದು ಹೋಲ್ ಹಾಕ್ಬಿಟ್ಟು ಕಲ್ಲುಗಳನ್ನ ಬ್ಲಾಸ್ಟ್ ಮಾಡ್ತಾರೆ. ಒಂದಕ್ಕೊಂದು ಕನೆಕ್ಟ್ ಮಾಡಿಬಿಟ್ಟು ಕಲ್ಲುಗಳನ್ನು ಬ್ಲಾಸ್ಟ್ ಮಾಡಕ್ಕೆ ಉಪಯೋಗ ಮಾಡ್ತಕ್ಕಂಥದ್ದು. Thank you. ಅವ್ರು ತೀರ್ಕೊಂಡ್ಮೇಲೆ ಅವರು ಶಶಿಕಲಾ ಹೇಳಿರ್ತಕ್ಕಂಥದ್ದು, ನಮ್ಗೆ ಏನಾದ್ರೂ ಪಾರ್ಸಲ್ಸ್ ಈ ಡಿಫೆನ್ಸ್ ಕಡೆಯಿಂದನೇ ನಮ್ಗೆ ಕೆಲವೊಂದು ವರ್ಷಕ್ಕೊಂದ್ಸಲ ಏನಾದ್ರೂ ಪಾರ್ಸಲ್ ಬರ್ತಾ ಇತ್ತು, ಆ ತರ ಬಂದಿದ್ದು ಅಂತ ತಿಳ್ಕೊಂಡು ನಾನು ಹೇಳಿದ್ದೇನೆ ಅಂತ ಹೇಳಿದ್ರು. ಸೊ ಅದನ್ನ ನಂತರದಲ್ಲಿ ನಾವು ಮತ್ತೆ ಪುನಃ ಅವ್ರನ್ನ ಎನ್ಕ್ವೈರಿ ಮಾಡಿದಾಗ ಇಲ್ಲ, ನಾನು ಮಾಡಿಲ್ಲ ಅಂತ ಹೇಳಿದ್ರು. ನಂತರದಲ್ಲಿ ನಾವು ವೈಜ್ಞಾನಿಕವಾಗಿ ನಮ್ದು ಕಾಲ್ ರೆಕಾರ್ಡ್ಸ್ ನ ನಾವು ಚೆಕ್ ಮಾಡಿದ್ವಿ. ಮತ್ತೆ ಅಲ್ಲಿ ಲೋಕಲ್ ಮಾಹಿತಿ ತೆಗೆದ್ವಿ, ಏನಾಗಿತ್ತು ಏನಿಲ್ಲ ಅಂತ. ಅಲ್ಲಿ ಮಾಹಿತಿ ತೆಗೆದಾಗ ಇವ್ರ ಮನೆಗೊಬ್ರು ಪುರುಷ ಬಂದು ಹೋಗ್ತದ ನಂಬುದನ್ನ ಮಾಹಿತಿ ತೆಗೆದ್ವಿ. ಮತ್ತೆ ಇವರು ಕಂಪ್ಲೇಂಟ್ ದಾರನು ಕೂಡ ಯಾರು ಬಂದು ಹೋಗ್ತಿದ್ರು ಏನಿತ್ತು ಎಂಬುದು ಕೇಳಿದಾಗ ಅವ್ರದ್ದು ಹೆಸರು ಹೇಳಿದ್ರು. ನಂತರದಲ್ಲಿ ನಾವು ಕೆಲಸ ಮಾಡ್ತಿರ್ತಾನ. ಸೊ ಅಲ್ಲಿಂದ ಒಂದು ತಗೊಂಡು ಬಂದಿರತಕ್ಕಂಥದ್ದೇ. ಮತ್ತೆ ಅವ್ರಿಗೂ ಕೂಡ ಈಗ ನೆಗ್ಲಿಜೆನ್ಸ್ ಬರುತ್ತೆ. ಯಾಕಂದ್ರೆ ಪ್ರತಿಯೊಂದು ಇದು ಗ್ರಾನೈಟ್ ಎಕ್ಸ್ಪ್ಲೋಸಿವ್ ಅವರು ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಮತ್ತೆ ಎಷ್ಟು ಅಂಕೆ ಸಂಖ್ಯೆ ಕೂಡ ಎಲ್ಲಿ ಬಂತು, ಎಲ್ಲಿ ಹೋಯ್ತು, ಎಲ್ಲಿದ್ದ ತಂದ್ರು, ಅವ್ರದೇ ಆದ ಒಂದು ಮ್ಯಾಗಝಿನ್ ಇರುತ್ತೆ. ಆ ಮ್ಯಾಗಝಿನ್ ದಲ್ಲಿ ಯಾಗ ಮಿಸ್ ಆಯ್ತು ಇದು, ಯಾಕೆ ಅವರು ಬಂದು ಕಂಪ್ಲೇಂಟ್ ಕೊಡ್ಲಿಲ್ಲ. ಮತ್ತೆ ಈಗೆಲ್ಲ ವಿಚಾರಣೆಯಲ್ಲಿ ನಾವು ತನಿಖೆ ಮಾಡ್ತೀವಿ. ಅವ್ರದ್ದು ಏನು ಫ್ಯಾಕ್ಟರಿ ತಪ್ಪು ಕಂಡು ಬರುತ್ತೋ ಅವ್ರ ಮೇಲೆ ಕಾನೂನು ಕ್ರಮನ ತಗೊಂತೀವಿ.
16 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಸರ್.
16 ವರ್ಷದಿಂದ ಕೆಲಸ ಮಾಡ್ತೀವಿ.
ಅವ್ರ ಕೊಲೆ ಮಾಡಬೇಕು ಉದ್ದೇಶ.
100% ಶಶಿಕಲಾಗೆ ಕೊಲೆ ಮಾಡಬೇಕು ಅಥವಾ ಅವರಿಗೆ ಒಂದು ಗುರುತರವಾದಂತ ಇಂಜುರಿ, ಎಲೆಕ್ಟ್ರಿಕಲ್ ಡೆಟೋನೇಟರ್ ಬರುತ್ತೆ, ಚಿಕ್ಕ ಕೇಪ್ ಅಂತ ಏನ್ ಕರಿತೀವಿ ಅದು ಬರುತ್ತೆ. ಆ ಚಿಕ್ಕ ಚಿಕ್ಕ ಸೆಲ್ ತರ ಇರುತ್ತೆ.
ಉದ್ದೇಶ ಶಶಿಕಲಾ ಕೊಡ್ಬೇಕು.
ಇಲ್ಲ, ಶಶಿಕಲನ್ ಜೊತೆನೆ ಆಕೆಗೆ ಇಂಜುರಿ ಮಾಡಬೇಕು ಅಥವಾ ಏನಾದ್ರು ಯೂಸ್ ಮಾಡ್ಬೇಕಾದ್ರೆ ಸಾವಾಗಲ್ಲ ಎಂಬುದನ್ನ ಒಂದು ಉದ್ದೇಶ, ಶಶಿಕಲಾ ಮಾಡ್ಬೇಕು ಎಂಬುದು ಇತ್ತ ಒಂದು ಉದ್ದೇಶ.
ಡೆಟೋನೇಟರ್ ಮಟೀರಿಯಲ್.
ಅವ್ರ ಮುಖಕ್ಕೆ ಏನಾದ್ರು ಇಟ್ಕೊಂಡಿದ್ರು, ಮುಖದ ಮುಂದೆ ಇಟ್ಕೊಂಡಿತ್ತಂದ್ರೆ ತಲೆ ಬ್ಲಾಸ್ಟ್ ಆಗ್ತಕ್ಕಂಥದ್ದು ಎಲ್ಲ ಚಾನ್ಸಸ್ ಕೂಡ ಇತ್ತು.
ಈ ಮೊದಲಿದ್ರ ಅಂದ್ರೆ ಈಗ ಬಿಫೋರ್ ಮ್ಯಾರೇಜ್ ಅವರು ಆಲ್ರೆಡಿ.
ಈಗ ಅವನು ಆರೋಪಿ ಹೇಳ್ತಿರ್ತಕ್ಕಂಥದ್ದು, ನಮ್ದು ಬಿಫೋರ್ ಮ್ಯಾರೇಜ್ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಮತ್ತೆ ಅವ್ರದ್ದು 2017 ದಲ್ಲಿ ಏನು ಅವ್ರ ಹಸ್ಬೆಂಡ್ ತೀರ್ಕಂತಾರ, ಮತ್ತೆ ಅವರು ಇವರೇ ಫೋನ್ ಮಾಡಿದ್ರು ನನಗೆ. ಅವತ್ತಿಂದ ಕೂಡ ನಾವು ಇಲ್ಲಿವರೆಗೂ ಕೂಡ ನಾವು ಒಳ್ಳೆ ಸ್ನೇಹಿತರಾಗಿದ್ವಿ. ಅವ್ರ ಮನೆಗೆ.